hi ಫ್ರೆಂಡ್ಸ್, ನಮಸ್ಕಾರ. ನಾನು Vijayalaxmi tailor ಫ್ರೆಂಡ್ಸು. ನೋಡಿ, ಇವಾಗ ಯುಗಾದಿ ಹಬ್ಬ ಅಲ್ಲ ಫ್ರೆಂಡ್ಸು, ಯುಗಾದಿ ಹಬ್ಬ ಮತ್ತು ಇದು ರಂಜಾನ್ ಹಬ್ಬ ಫ್ರೆಂಡ್ಸು. ಹಾಗಾಗಿ ನಾನು ರಂಜಾನ್ದು ಮತ್ತು ಯುಗಾದಿ ಹಬ್ಬದ್ದು ಬ್ಲೌಸು ಎಷ್ಟೆಲ್ಲ ನಾನು ಹೊಲ್ದೀನಿ ಮತ್ತು ಇನ್ನೂ ಹೊಲಿಬೇಕು ಫ್ರೆಂಡ್ಸು. ಹಾಗಾಗಿ ನಾನು ನಿಮ್ಮ ಜೊತೆ ಇವಾಗ ಎಷ್ಟು ಹೊಲ್ದಿನಲ್ಲ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಯಾವುದಾದ್ರು ಡಿಸೈನು ಮತ್ತು ಯಾವುದಕ್ಕೆ ಎಷ್ಟು ಅಮೌಂಟ್ ತೊಗೊಂಡಿದ್ದೀನಿ ಅಂಥೇಳಿ. ಮತ್ತು ಫ್ರೆಂಡ್ಸ್ ನೋಡಿ, ಇನ್ನೂ ಅಷ್ಟು ಬ್ಲೌಸು ಮತ್ತು ಡ್ರೆಸ್ಸು ಇನ್ನೂ ಅವ ಫ್ರೆಂಡ್ಸ್. ಇನ್ನೂ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಇನ್ನೂ ನಾನು ಬಟ್ಟೆ ಏನೂ ಹೊಲ್ದಿಲ್ಲ ಫ್ರೆಂಡ್ಸು, ಲೈಟ್ ಇರಲಿಲ್ಲ. ನಾನು ಮಷನ್ ಪೂಜೆ ಸಾಯಂಕಾಲನೇ ಮಾಡ್ತೀನಿ. ಇಡೀ ದಿನ ಎಲ್ಲ ಕೆಲಸ ಮಾಡಿ ಸಾಯಂಕಾಲನೇ ನಾನು ಮಷನ್ ಪೂಜೆ ಮಾಡೋದು. ಇವಾಗ ನೋಡಿ, ಇನ್ನೂ ನಾನು ಏನು ಕೆಲಸ ಮಾಡಿಲ್ಲ. ಲೈಟ್ ಇಲ್ಲಾರ ಬಟ್ಟೆಗೆ ನಾನು ಬಟ್ಟೆ ಸ್ಟಿಚಿಂಗ್ ಮಾಡೇ ಇಲ್ಲ. ಒಟ್ಟು ಒಂದು ಡ್ರೆಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಇವಾಗ ಮಾಡಬೇಕು. ಅದಕ್ಕಿಂತ ಇವಾಗ ನಾನು ಡ್ರೆಸ್ಸು ಕಟ್ ಮಾಡಿ ಇಟ್ಕೊಂಡಿದ್ದು ಇವಾಗ ಸ್ಟಿಚಿಂಗ್ ಮಾಡಬೇಕು. ಮತ್ತು ಅದಕ್ಕಿಂತ ಮೊದಲು ನಾನು ವಿಡಿಯೋ ಮಾಡಬೇಕು, ನಾನು ಹೊಲ್ದಿರೋ ಬ್ಲೌಸು ನಿಮ್ಗೆ ತೋರಿಸ್ಬೇಕು ಅಂಥೇಳಿ ವಿಡಿಯೋ ಮಾಡ್ಲತ್ತೀನಿ ಫ್ರೆಂಡ್ಸ. ಮತ್ತು ನಾನು ಸ್ಟಿಚಿಂಗ್ ಮಾಡ್ಕೋತ ಕೂತಂದ್ರೆ ವಿಡಿಯೋ ಮಾಡೋದಾಗಲ್ಲ. ಯಾಕಂದ್ರೆ ಒಂದು 3 ದಿನ ಆಯಿತು ಫ್ರೆಂಡ್ಸ್, ನಾನು ಒಂದು 3 ದಿನ 4 ದಿನನೇ ಆಯಿತು ಒಟ್ಟು ನಾನು ವಿಡಿಯೋನೇ ಮಾಡಿಲ್ಲ, ನಾ ಅಪ್ಲೋಡು ಮಾಡಿಲ್ಲ ಫ್ರೆಂಡ್ಸ್. ನಂಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಆಗಲಿಲ್ಲ ನನಗೆ ಮಾಡೋದು. ಹಾಗಾಗಿ ಇವತ್ತು ಹಾಗೆ ಆಗಂಗಿತ್ತು. ಮತ್ತು ಈಗ ಎಷ್ಟು ನಾನು ಬ್ಲೌಸು ರೆಡಿ ಮಾಡೀನಿ ಅಷ್ಟೆಲ್ಲ ಬ್ಲೌಸ್ ಆದರೂ ತೋರಿಸ್ಬೇಕು, ವಿಡಿಯೋ ಮಾಡಬೇಕು ಅಂಥೇಳಿ ವಿಡಿಯೋ ಮಾಡ್ಲತ್ತೀನಿ ಫ್ರೆಂಡ್ಸ. ಮತ್ತು ಅದ್ರ ಜೊತೆನೇ ನಾನು ಒಂದು ಒಳ್ಳೆ ನಿಮ್ಗೆ ನಿಮ್ಮ ಜೊತೆ ಟಿಪ್ಸ್ನ ಹಂಚ್ಕೋಬೇಕು ಅಂತಂದೀನಿ ಫ್ರೆಂಡ್ಸ್, ನಿಮ್ಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಏನಂತಂದ್ರೆ ನಮ್ಗೆ ಹೆಣ್ಮಕ್ಳಿಗೆ ಫ್ರೆಂಡ್ಸ ಭಾಳ ಯೂಸ್ಫುಲ್ ಆಗ್ತದದು. ಏನಂತಂದ್ರೆ ನಾವು ಸ್ವಲ್ಪ ಕುಂತು ತುಂಬ ತುಂಬ ಹೊತ್ತಿಂದ ನಾವು ನೆಲದ ಮ್ಯಾಗ ಕುಂತಾಗಲಿ ಕೆಲಸ ಮಾಡ್ತೀವಿ. ಏನೋ ಒಂದು ಅಡುಗೆ ಮನ್ಯಾಗ ರೊಟ್ಟಿ ಮಾಡೋದಾಗಲಿ, ಚಪಾತಿ ಮಾಡೋದಾಗಲಿ, ಅಡುಗೆ ಮಾಡೋದಾಗಲಿ, ಮತ್ತು ಏನಾದರೂ ಬಟ್ಟೆ ತೊಳೆಯೋದು, ಬಾಂಡೆ ತೊಳೆಯೋದು, ಮತ್ತು ನಾವು ಟೈಲರಿಂಗ್ ಮಾಡೋರು ಜಾಸ್ತಿ ಹೊತ್ತು ಕೂತು ನೆಲದ ಮ್ಯಾಗ ಕೂತು ಚಪ್ಪಲ್ ಹೊಡ್ಕೊಂಡು ಬಟ್ಟೆ ಕಟ್ ಮಾಡೋದಾಗಲಿ, ಮತ್ತು ನಿಂತು ನಾವು ಟೇಬಲ್ ಮ್ಯಾಗ ನಿಂತು ಬಟ್ಟೆ ಕಟ್ ಮಾಡೋದಾಗಲಿ, ಅದರಿಂದ ಫ್ರೆಂಡ್ಸ ನಮ್ಗೆ ಏನಾಗ್ತದಂತಂದ್ರೆ ಹೆಲ್ತಿಗೆ ಏನೋ ಒಂದು ಪ್ರಾಬ್ಲಮ್ ಆಗ್ತದಲ್ಲ. ಅದಕ್ಕೆ ನಾನು ಯಾವುದು ಟಿಪ್ಸ್ ಫಾಲೋ ಮಾಡಬೇಕು ಅಂಥೇಳಿ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಯಾಕಂತಂದ್ರೆ ನಾನು ಅಂಥ ಟೈಮ್ದಾಗ ಆ ಕೆಲಸ ಮಾಡಾಗ ನನಗೆ ಹೆಲ್ತ್ ಪ್ರಾಬ್ಲಮ್ ಆದಾಗ ನಾನು ಅದೇ ಟಿಪ್ಸ್ನ ಫಾಲೋ ಮಾಡ್ತೀನಿ ಫ್ರೆಂಡ್ಸ. ಅದರಿಂದ ನನಗೆ ಒಂದು ಸ್ವಲ್ಪ ಆರಾಮ ಸಿಗ್ತದೆ ಫ್ರೆಂಡ್ಸು.
ಅದು ನಾನು ನಿಮ್ಗೆ ಲಾಸ್ಟಲ್ಲಿ ಬ್ಲೌಸ್ ಎಲ್ಲ ತೋರಿಸಿ ಆದ್ಮ್ಯಾಗ ನಾನು ಬ್ಲೌಸಿಗೆ ಎಷ್ಟೆಷ್ಟು ಅಮೌಂಟ್ ತೊಗೊಂಡಿದ್ದೀನಿ ಮತ್ತು ಯಾವುದೆಲ್ಲ ಡಿಸೈನ್ಸ್ ಹೊಲ್ದೀನಿ ಅಂಥೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಆದ್ಮ್ಯಾಗ ಲಾಸ್ಟಲ್ಲಿ ನಾನು ನಿಮ್ಗೆ ಅದು ಟಿಪ್ಸ್ನ ಹೇಳ್ತೀನಿ ಫ್ರೆಂಡ್ಸ. ಯಾಕಂತಂದ್ರೆ ನಿಮ್ಗೆ ಹೆಲ್ಪ್ ಆಗಲಿ ಅಂಥೇಳಿ ಫ್ರೆಂಡ್ಸು, ನನಗೆ ತಿಳಿದಷ್ಟು ನಿಮ್ಗೆ ಹೆಲ್ಪ್ ಆಗ್ಬೋದು ಅಂಥೇಳಿ ಅದೊಂದು ಇವತ್ತು ಟಿಪ್ಸು ನಿಮ್ಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಫ್ರೆಂಡ್ಸ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಫಸ್ಟ್ ಹಿಡಿದು ಲಾಸ್ಟ್ ತನಕ ನೋಡಿರಿ. ನೋಡಿದ್ರಿ ಅಂತಂದ್ರೆ ಫ್ರೆಂಡ್ಸು ನನಗೂ ಹೆಲ್ಪ್ ಆಗ್ತದೆ, ನಿಮಗೂ ಏನು ಒಂದು ಐಡಿಯಾ ಬರ್ಬೋದು ಫ್ರೆಂಡ್ಸ. ನಾನು ಸ್ಟಿಚಿಂಗ್ ಮಾಡಿ ತೋರಿಸಿರೋ ಬ್ಲೌಸ್ ಆಗಲಿ, ನೀವು ಆಲ್ರೆಡಿ ನೀವು ಇವಾಗ ಟೈಲರ್ ಇದ್ರಿ, ನೀವು ಸ್ಟಿಚಿಂಗ್ ಮಾಡ್ತೀರಿ ಅಂತಂದ್ರೆ ನಾ ತೋರಿಸಿರೋ ಬ್ಲೌಸಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿ ಆ ಬ್ಲೌಸು ನಾವು ಸ್ಟಿಚಿಂಗ್ ಮಾಡಬೇಕಪ್ಪ ಅಂಥೇಳಿ ನಿಮ್ಗೆ ಅನ್ನಿಸ್ಬೋದು, ಯೂಸ್ಫುಲ್ ಆಗ್ಬೋದು ಫ್ರೆಂಡ್ಸು. ಮತ್ತು ಬಿಗ್ನರ್ಸ್ ಇದ್ರಿ ಅಂತಂದರೆ ನಿಮ್ಗೂ ಅದು ಹೆಲ್ಪ್ ಆಗ್ಬೋದು. ಒಂದು ಸಿಂಪಲ್ ಬ್ಲೌಸ್ ಹಿಡ್ಕೊಂಡು ನಿಮ್ಗೆ ಈ ಥರ ಒಂದು ಬ್ಲೌಸು ನಾನು ಸ್ಟಿಚಿಂಗ್ ಮಾಡಬೇಕಪ್ಪ ಅಂಥೇಳಿ ನಿಮ್ಗೆ ಅನ್ನಿಸ್ಬೋದು ಫ್ರೆಂಡ್ಸು. ಹಾಗಾಗಿ ಫ್ರೆಂಡ್ಸು ನಿಮಗೂ ಹೆಲ್ಪ್ ಆಗಲಿ ಅಂಥೇಳಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸು. ನನಗೂ ನೀವು ಹೆಲ್ಪ್ ಮಾಡಿರಿ ದಯವಿಟ್ಟು. ಹೊಸಬ್ರು ಯಾರೆಲ್ಲ ನೋಡ್ತೀರಿ ಫಸ್ಟ್ ಟೈಮ್ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಾದ್ಮ್ಯಾಗ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿರಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ. ಮತ್ತು ನಿಮ್ಗೆ ಯೂಸ್ಫುಲ್ ಅನ್ನಿಸ್ತು ಅಂತಂದರೆ ವಿಡಿಯೋನ ನೋಡಿ ಆದ್ಮ್ಯಾಗ ನಿಮ್ಗೆ ಯೂಸ್ಫುಲ್ ಅನ್ನಿಸ್ತು ಅಂತಂದರೆ ಒಳ್ಳೆಯ ಕಮೆಂಟ್ನ ನೀವು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ಬೋದು ಫ್ರೆಂಡ್ಸು ಅಂತ ಹೇಳ್ತಾ ಫ್ರೆಂಡ್ಸ ನೋಡಿ ಇವತ್ತು ನಾನು ಹೊಲ್ದಿರೋ ಬ್ಲೌಸು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಹೇಗೆಲ್ಲ ಬಂದವ, ಇದಕ್ಕೆಲ್ಲ ಎಷ್ಟು ಅಮೌಂಟ್ ತೊಗೊಂಡಿದ್ದೀನಿ ಅಂಥೇಳಿ ಬರ್ರಿ ಫ್ರೆಂಡ್ಸ. ನೋಡಿ ಇಷ್ಟೆಲ್ಲ ಬ್ಲೌಸು ನಾನು 2 ದಿನದಾಗ ಫ್ರೆಂಡ್ಸು ರೆಡಿ ಮಾಡೀನಿ ಫ್ರೆಂಡ್ಸ್. ಇನ್ನೂ ತುಂಬ ಬ್ಲೌಸು ಡ್ರೆಸ್ ಅವ ಫ್ರೆಂಡ್ಸ್, ಅದನ್ನು ನಾನು ಇನ್ನೂ ರೆಡಿ ಮಾಡಬೇಕು. ನಾಳೆ ಸೋಮವಾರ ತನಕ ನಾನು ಕೊಡ್ತೀನಿ ಅಂತ ಹೇಳೀನಿ ಫ್ರೆಂಡ್ಸ್ ಅವ್ರಿಗೆ ರಂಜಾನ್ದು. ಇನ್ನು ಸೀರೆ ಕುಚ್ಚು ಕಟ್ಟಬೇಕು ಫ್ರೆಂಡ್ಸ. ಸೀರೆದು ಒಂದು ಸೀರೆ ಕುಚ್ಚು ಕಟ್ಟಬೇಕು, ಅದರದ್ದು ಮ್ಯಾಗಿಂದು ಬ್ಲೌಸು ಹೊಲಿಬೇಕು ಫ್ರೆಂಡ್ಸ್. ಇವತ್ತದು ಸಾಯಂಕಾಲ ತನಕ ಕೊಡಬೇಕು ಫ್ರೆಂಡ್ಸ. ಇನ್ನೂ ಏನೂ ಮಾಡೇ ಇಲ್ಲ ನಾನು, ವಿಡಿಯೋ ಮಾಡ್ಲತ್ತೀನಿ ನೋಡಿರಿ ಫ್ರೆಂಡ್ಸು. ನೋಡಿ ಇದು ಒಂದು ಫಸ್ಟಿಗೆ ಇದು ಒಂದು ಬ್ಲೌಸ್ ನಿಮಗೆ ತೋರಿಸ್ಲತ್ತೀನಿ ನೋಡಿ ಫ್ರೆಂಡ್ಸ್. ಫಸ್ಟು ಇದು ಬ್ಲೌಸ್ ತೋರಿಸ್ತೀನಿ ನಾನು ನಿಮ್ಗೆ. ಇದೊಂದು ಬ್ಲೌಸ್ ನೋಡಿ ಫ್ರೆಂಡ್ಸ್, ಈ ಥರ ಸ್ಟೋನ್ ಲೇಸ್ ಕೊಟ್ಟೇನಿ ನಾ ಇದಕ್ಕೆ. ಮತ್ತು ಈ ಥರ ನೋಡಿ ಸಿಂಪಲ್ ಲಟ್ಕನ್ ಕೊಟ್ಟೇನಿ ಇದಕ್ಕೆ. ನಾರ್ಮಲ್ ಟ್ಯಾಕ್ಸ್ ಇದು ಫ್ರಂಟು, ಏನು ಡಿಸೈನ್ ಇದು ಕಟೋರಿ ಇಲ್ಲ ಏನಿಲ್ಲ ಇದಕ್ಕೆ. ಇದು ಒಂದು ಬ್ಲೌಸ್ ಫ್ರೆಂಡ್ಸ, ಇದಕ್ಕೆ 250 ರೂಪಾಯಿ ತೊಗೊಂಡೀನಿ ಫ್ರೆಂಡ್ಸ್ ನಾನು. ಇದು ಒಂದು ಬ್ಲೌಸ್ ನೋಡಿರಿ, ಇದು ಒಂದು ಸ್ವಲ್ಪ ಡಿಸೈನ್ ಇದು.
ಈ ಥರ ಡಿಸೈನ್ ಬಂದದ ನೋಡಿರಿ ಫ್ರೆಂಡ್ಸ್. ಇದು ಈ ಥರ ಇದು ಒಂದು ಬ್ಲೌಸ್ ಫ್ರೆಂಡ್ಸ್. ಇದಕ್ಕೆ ಫ್ರಂಟು ಇದನ್ನು ನಾರ್ಮಲ್ ಟ್ಯಾಕ್ಸು, ಏನು ಕಟೋರಿ ಇಲ್ಲ. ಇದು ಒಂದು ಬ್ಲೌಸ್ ಫ್ರೆಂಡ್ಸ್. ಇದಕ್ಕೂ ನಾನು 250 ರೂಪಾಯಿ ತೊಗೊಂಡೀನಿ ಫ್ರೆಂಡ್ಸು. ನೋಡಿ, ಇದು ಒಂದು ಬ್ಲೌಸ್ ಫ್ರೆಂಡ್ಸ್. ಇದು ಅಷ್ಟೇ, ಇದನ್ನು ರೌಂಡ್ ನೆಕ್ಕು ಮತ್ತು ಇದಕ್ಕೆ ಸಿಂಪಲ್ಲಾಗಿ ಲೇಸ್ ಕೊಟ್ಟೀನಿ ಫ್ರೆಂಡ್ಸ್. ಈ ಥರ ಲಟ್ಕೊಂಡು ಡೋರಿ ಈ ಥರ ಅದು ಬ್ಲೌಸಿಗೆ ಡಿಸೈನ್ ಬಂದದ ಫ್ರೆಂಡ್ಸ್. ಇದು ಒಂದು ಬ್ಲೌಸ್ ಫ್ರೆಂಡ್ಸ್. ಇದಕ್ಕೂ 250 ರೂಪಾಯಿನೇ ತೊಗೊಂಡೀನಿ ಫ್ರೆಂಡ್ಸು. ಇದು ಒಂದು ಬ್ಲೌಸ್. ಇದು ಒಂದು ಸೇಮ್ ಅವ್ರದ್ದು ಅಳತೆ ಸೇಮ್, ಎರಡು ಅವರು ಜೋಡಿ ಮ್ಯಾಗೇನೆ ಕೊಟ್ಟರು ಫ್ರೆಂಡ್ಸು. ಇದು ಒಂದು ಬ್ಲೌಸು ನೋಡಿ. ಇದನ್ನು ಅಷ್ಟೇ ಫ್ರೆಂಡ್ಸ್, ಇದನ್ನು ಸೇಮ್ ಒಂದು ಸ್ವಲ್ಪ ಇದಕ್ಕೆ ಮ್ಯಾಚಿಂಗ್ ಲೇಸ್ ಕೊಟ್ಟೀನಿ. ಈ ಥರ ಲಟ್ಕನ್ನು ಈ ಥರ ತೋಳಿ ಡಿಸೈನ್ ಬಂದದ ಫ್ರೆಂಡ್ಸ್. ಇದನ್ನು ನಾರ್ಮಲಿ ಟ್ಯಾಕ್ಸ್, ಇದನ್ನು ಸಿಂಪಲ್ಲಾಗಿ. ಇದೊಂದು ಬ್ಲೌಸ್ ಫ್ರೆಂಡ್ಸ್. ಇದಕ್ಕೂ 250 ರೂಪಾಯಿನೇ ತೊಗೊಂಡೀನಿ ಫ್ರೆಂಡ್ಸ್ ನಾನು. ಇದು ಒಂದು ಬ್ಲೌಸ್ ನೋಡಿ ಫ್ರೆಂಡ್ಸ್. ಇದು ಒಂದು ಬ್ಲೌಸ್ ಫ್ರೆಂಡ್ಸ್. ಇದನ್ನು ಅಷ್ಟೇ ತೋಳಿಗೆ ಡಿಸೈನ್ ಬಂದ ಫ್ರೆಂಡ್ಸ್. ಈ ಥರ ಡಿಸೈನ್. ಇದಕ್ಕೂ ಲೈನ್ ಲೇಸ್ ಕೊಟ್ಟೀನಿ ಫ್ರೆಂಡ್ಸ್. ಅವರು ಡಿಸೈನ್ ಏನು ಬೇಡ, ಲೇಸ್ ಕೊಡು, ಬರೀ ಎರಡು ಲೈನ್ ಲೇಸ್ ಕೊಡು ಅಂತಂದರು ಫ್ರೆಂಡ್ಸು. ಹಾಗಾಗಿ ಲೇಸ್ ಕೊಟ್ಟೀನಿ. ಇದು ಡಿಸೈನ್ ಇರೋದ್ರಿಂದ ಇದಕ್ಕೆ ಗೋಲ್ಡನ್ ಕಲರ್ ಮ್ಯಾಚ್ ಆಗ್ತದೆ ಅಂಥೇಳಿ ನಾನು ಎರಡು ಲೈನು ಲೇಸ್ ಕೊಟ್ಟೀನಿ. ಮತ್ತು ಇದಕ್ಕೆ ನೋಡಿ ಫ್ರೆಂಡ್ಸು, ಈ ಥರ ಸಿಂಪಲ್ಲಾಗಿ ಲಟ್ಕೊಂಡು ಕೊಟ್ಟೀನಿ. ಇದು ಒಂದು ಬ್ಲೌಸು ಫ್ರೆಂಡ್ಸು. ನೋಡಿ ನೋಡಿ ಫ್ರೆಂಡ್ಸ್, ಇದು ಒಂದು ಬ್ಲೌಸು ನೋಡಿರಿ. ಇದಕ್ಕೆ ಫ್ರೆಂಡ್ಸ್ ಈ ಥರ ನಾನು ಇದು ಏನದಲ್ಲ ಫ್ರೆಂಡ್ಸ್, ಇದು ಥ್ರೆಡ್ ಪೈಪಿಂಗ್ ಕೊಟ್ಟೀನಿ ಫ್ರೆಂಡ್ಸ್ ನಾನು ಇದಕ್ಕೆ. ಇದು ಒಳಗೆ ಚಮಕ ಕಲರ್ ಇರೋದ್ರಿಂದ, ಇದು ರೆಡ್ ಕನಕಾಂಬ್ರಿ ಕಲರ್ ಬ್ಲೌಸ್ ಇರೋದ್ರಿಂದ ಇದು ಸರಿಯಾಗಿ ಕಾಣಿಸ್ತದೆ ಅಂಥೇಳಿ ನಾನು ಇದು ಗೋಲ್ಡನ್ನು ಥ್ರೆಡ್ ಪೈಪಿಂಗ್ ಕೊಟ್ಟೀನಿ ಫ್ರೆಂಡ್ಸ್ ಇದು ಬ್ಲೌಸಿಗೆ. ಮತ್ತು ಈ ಥರ ನೋಡಿ ಪಫ್ ಸ್ಲೀವ್ ಮಾಡೀನಿ ಫ್ರೆಂಡ್ಸ್ ಇದಕ್ಕೆ. ಇದು ಒಂದು ಬ್ಲೌಸು ಫ್ರೆಂಡ್ಸು. ಇದು ಫ್ರಂಟ್ ಏನಿಲ್ಲ, ನಾರ್ಮಲ್ ನೆಕ್ಕು. ಇದು ಫ್ರಂಟ್ ಬಿ ನೆಕ್ಕಿಗೆ ನಾನು ಥ್ರೆಡ್ ಪೈಪಿಂಗೇ ಕೊಟ್ಟೀನಿ ಫ್ರೆಂಡ್ಸು. ಮತ್ತು ಸಿಂಪಲ್ಲಾಗಿ ಇದು ಡಬಲ್ ಲಟ್ಕನ್ ಕೊಟ್ಟೀನಿ. ಇದು ಒಂದು ಬ್ಲೌಸ್ ಫ್ರೆಂಡ್ಸ್ ಅವ್ರದ್ದು. ಇದಕ್ಕೂ ಅಷ್ಟೇ ಫ್ರೆಂಡ್ಸ್, ನಾನು 250 ರೂಪಾಯಿನೇ ತೊಗೊಂಡೀನಿ. ಇರಲಿ ಅಂಥೇಳಿ ನಾನು 250 ತೊಗೊಂಡೀನಿ ಫ್ರೆಂಡ್ಸ್ ಇದು ಬ್ಲೌಸಿಗೆ. ನಾನು ಫ್ರೆಂಡ್ಸ್ ಹೆಚ್ಚಾಗಿ ಇದು ಬ್ಲೌಸು ಲೇಸ್ ಏನು ಹಾಸ್ತೀನಲ್ಲ ಅದು ಬ್ಲೌಸಿಗೆ ನಾನು 250 ತೊಗೋತೀನಿ ಫ್ರೆಂಡ್ಸ್. ಲೈನಿಂಗು ಮತ್ತು ಲೇಸು ಸಿಂಪಲಾಗಿ ಲೇಸ್ ಹಚ್ಚಿರೋದಕ್ಕೆ 250 ತೊಗೋತೀನಿ. ಕೊಳ್ಳೇನು ಕಟ್ ಮಾಡಿ ಡಿಸೈನ್ ಮಾಡ್ತೀನಲ್ಲ ಫ್ರೆಂಡ್ಸು, ಅದಕ್ಕೂ ನಾನು ಎಕ್ಸ್ಟ್ರಾ ಒಂದು 50 ರೂಪಾಯಿ ಹಿಡ್ಕೊಂಡು ಹೆಚ್ಚಿಗೆ ತಗೋತೀನಿ ಫ್ರೆಂಡ್ಸ. ನಾನು 300 ರೂಪಾಯಿ 350 ನೋಡಿ ತೊಗೋತೀನಿ ಫ್ರೆಂಡ್ಸ ಡಿಸೈನ್ ಬ್ಲೌಸಿಗೆ. ನೋಡಿ ಇದು ಒಂದು ನೋಡಿ ಫ್ರೆಂಡ್ಸ್, ಇದು ಸಿಂಪಲ್ಲಾಗಿ ಏನೂ ಇಲ್ಲ, ಇದು ಚೌಕೊಳ್ಳು ಮತ್ತು ಈ ಥರ ಇದೇ ಬ್ಲೌಸಿಂದ ಡೋರಿ ಮಾಡೀನಿ ಫ್ರೆಂಡ್ಸು. ಇದು 4 ಟೆಕ್ಷನ್ ಬ್ಲೌಸು, ಇದು ಒಂದು ಬ್ಲೌಸ್ ಫ್ರೆಂಡ್ಸು. ಮತ್ತು ಇದು ಒಂದು 3 ಬ್ಲೌಸ್ ಅದ ಫ್ರೆಂಡ್ಸ, ಪ್ಲೇನ್ ಬ್ಲೌಸು. ಒಬ್ಬರದೇನೆ ಅವ್ರದ್ದು 5 ಲೈನಿಂಗ್ ಬ್ಲೌಸು, ಇದು 3 ಪ್ಲೇನ್ ಬ್ಲೌಸ್ ಫ್ರೆಂಡ್ಸ್. ಅವರು 6 ಹಾಕಿರು, ಒಂದು ಒಯ್ದಾರ ಫ್ರೆಂಡ್ಸು. ಇವಾಗ 5 ಲೈನಿಂಗ್ ಬ್ಲೌಸು, ಇದು 3 ಪ್ಲೇನ್ ಬ್ಲೌಸ್ ಫ್ರೆಂಡ್ಸ್. ಈ ಥರ ಇದು ಸೇಮ ಕೊಳ್ಳ, ಎರಡು ಸೇಮ್ ಕೊಳ್ಳ ಹೊಲ್ದೀನಿ ಫ್ರೆಂಡ್ಸು. ಮತ್ತು ಇದು ಸೇಮ್ ಡೋರಿ ಕಟ್ಟೇನಿ. ಇದು ಒಂದು ಬ್ಲೌಸ್ ನೋಡಿರಿ ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ಕೊಳ್ಳು ಒಂದು ಸ್ವಲ್ಪ ಬೇರೆಯೇ ಒಂದು ತ್ರಿಕೋನ್ ಥರ ಕಟ್ ಮಾಡೀನಿ ಫ್ರೆಂಡ್ಸು. ಈ ಥರ ಇದು ಒಂದು ಸ್ವಲ್ಪ ಲೈಟ್ ಹೋಗೋವೇನೋ ಫ್ರೆಂಡ್ಸ, ಕರೆಕ್ಟಾಗಿ ಕಾಣಲ್ಲಾಗ್ಯದ ನೋಡಿರಿ. ಈ ಥರ ಇದು ಒಂದು ತ್ರಿಕೋನು ಕೊಳ್ಳು ಕಟ್ ಮಾಡಿ ಹೊಲ್ದೀನಿ ಫ್ರೆಂಡ್ಸು. ಇದಕ್ಕೂ ಪೈಪಿಂಗ್ ಮಾಡೀನಿ ಮತ್ತು ಇದು ಥರ ಡೋರಿ ಕೊಟ್ಟೀನಿ ಫ್ರೆಂಡ್ಸ. ಇದು ಒಂದು ಬ್ಲೌಸ್ ನೋಡಿ. ಇದು 3 ಬ್ಲೌಸು ಪ್ಲೇನ್ ಬ್ಲೌಸು ಫ್ರೆಂಡ್ಸು. ಇದು ಒಂದು ಬ್ಲೌಸ್ ನೋಡಿರಿ, ಈ ಥರ ಡಿಸೈನ್ ಮಾಡೀನಿ ಫ್ರೆಂಡ್ಸ್. ಇದಕ್ಕೆ ನೋಡಿ, ಇದಕ್ಕೆ ಇನ್ನು ಇಲ್ಲಿ ನಾನು ವೈಟ್ ಬೀಡ್ಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಹಚ್ಚಬೇಕು ಸರಿಯಾಗಿ ಅನ್ನಿಸ್ತದೆ ಅಂತ ಅಂದ್ಕೊಂಡೀನಿ. ಅದು ಇನ್ನು ಆಮೇಲೆ ಹಚ್ತೀನಿ ಫ್ರೆಂಡ್ಸ್. ನಾನು ಈ ಥರ ಕೊಟ್ಟೀನಿ ಫ್ರೆಂಡ್ಸ್. ಇದಕ್ಕೆ ಒಂದು ಸ್ವಲ್ಪ ಇದು ಚಾಕ್ಲೇಟ್ ಕಲರು ಮತ್ತು ಪ್ರಾಪರ್ ಕಲರು ಎರಡು ಮಿಕ್ಸ್ ಅದ ಅಂಥೇಳಿ ಇದೇ ಥರ ನಾನು ಲೇಸ್ ಕೊಟ್ಟೀನಿ ಫ್ರೆಂಡ್ಸ. ಗೋಲ್ಡನ್ ಕಲರ್ ಅಷ್ಟು ಸರಿ ಅನಿಸಲ್ಲ ಅಂಥೇಳಿ ಇದು ಬಟ್ಟೆ ಸ್ವಲ್ಪ ಇರೋದ್ರಿಂದ ನಾನು ಇದೇ ಗೋಲ್ಡನ್ ಕಲರೇ ಡೋರಿ ಕೊಟ್ಟೀನಿ ಫ್ರೆಂಡ್ಸ್. ಇದಕ್ಕೆ ಈ ಥರ ಸಿಂಪಲ್ಲಾಗಿ ಲಟ್ಕನು. ಇದು ಒಂದು ಬ್ಲೌಸ್ ಫ್ರೆಂಡ್ಸ್. ಇದಕ್ಕೂ ಅಷ್ಟೇ 250 ರೂಪಾಯಿ ತೊಗೊಂಡೀನಿ ಫ್ರೆಂಡ್ಸ್ ನಾನು ಇದು ಬ್ಲೌಸಿಗೆ. ಇದು ಒಂದು ಬ್ಲೌಸ್ ನೋಡಿ ಫ್ರೆಂಡ್ಸ್, ಈ ಥರ ಇದು ನಾನು ಇದಕ್ಕೆ ಲೇಸ್ ಕೊಟ್ಟೀನಿ. ಇದು 3 ಲೈನ್ ಲೇಸ್ ಕೊಟ್ಟೀನಿ ಫ್ರೆಂಡ್ಸ್ ರೌಂಡ್ ನೆಕ್ಕಿಗೆ. ಮತ್ತೊಂದು ನಡುವೆ ಒಂದು ಥರ ಡಿಸೈನ್ ಮಾಡೀನಿ ಫ್ರೆಂಡ್ಸ್. ಮತ್ತು ಕೆಳಗಡೆ ಬೆನ್ಪಟ್ಟಿ ಬಳಿ ಒಂದು ಲೇಸ್ ಕೊಟ್ಟೀನಿ ಫ್ರೆಂಡ್ಸ್. ಫ್ರಂಟು ಅಷ್ಟೇ, ಇದು ನಾರ್ಮಲ್ ಟೆಕ್ಸು. ಇದೊಂದು ಬ್ಲೌಸ್ ಫ್ರೆಂಡ್ಸ್. ಇದಕ್ಕೂ 250 ರೂಪಾಯಿ ತೊಗೊಂಡೀನಿ ಫ್ರೆಂಡ್ಸ್ ನಾನು. ಇದೊಂದು ಬ್ಲೌಸು, ಇದು ಸೇಮ್ ಎರಡು ಒಬ್ಬರದೇನೆ ಜೋಡಿನೇ ಅದ ಫ್ರೆಂಡ್ಸ. ಬ್ಲೌಸ್ ಪೀಸು ಒಂದು ಸ್ವಲ್ಪ ಡಿಸೈನ್ ಬೇರೆ ಮಾಡಿ ಹೊಲ್ದೀನಿ. ಈ ಥರ ನೋಡಿ, ಇದಕ್ಕೊಂದು ಲೇಸು ಕೊಳ್ಳು ಕಟ್ ಮಾಡಿ ಇದೊಂದು ಥರ ಲೇಸು ಡಿಸೈನ್ ಮಾಡೀನಿ ಫ್ರೆಂಡ್ಸ ಕೊಳ್ಳಿಗೆ. ಈ ಥರ ಇದಕ್ಕೂ ಗೋಲ್ಡನ್ ಡೋರಿ ಲಟ್ಕನ್ ಮಾಡೀನಿ ಫ್ರೆಂಡ್ಸ. ತೋಳಿಗೆ ಈ ಥರ ಲೇಸ್ ಇದಕ್ಕೂ ಇರಲಿ, ಇದು ಒಂದು ಬೇರೆ ಅಂಥೇಳಿ ನಾನು ಈ ಥರ ಲೇಸ್ ಹಚ್ಚಿ ಹೊಲ್ದೀನಿ ಫ್ರೆಂಡ್ಸ. ಇದೊಂದು ಬ್ಲೌಸು, ಇದಕ್ಕೂ ಅಷ್ಟೇ ಫ್ರೆಂಡ್ಸ 250 ರೂಪಾಯಿ. ಮತ್ತು ನೋಡಿ ಫ್ರೆಂಡ್ಸ, ಎರಡು ಲೆಹಂಗಾ ಹೊಲ್ದೀನಿ ಫ್ರೆಂಡ್ಸ. ಇದು ಅವರು ಭಾಳ ದಿನ ಆಗಿತ್ತು ಹಾಕಿರು, ನಾನು ಹೊಲ್ದಿರಲಿಲ್ಲ, ಇವಾಗ ಹೊಲ್ದೀನಿ ಫ್ರೆಂಡ್ಸು. ನೋಡಿ ಈ ಥರ ಇದು ಲೆಹಂಗಾ ಘೇರ ಮಾಡಿ ಹೊಲ್ದೀನಿ ಫ್ರೆಂಡ್ಸ್. ಇದು ಸೀರೆ ಲೆಹಂಗಾ ಫ್ರೆಂಡ್ಸ್, ಇದು ಸೀರೆದಾಗ ಹಾಕ್ಕೊಳ್ಳೋದು ಇದು ಲೆಹಂಗಾ ಫ್ರೆಂಡ್ಸು. ಇವಾಗ ಯಾರು ಜಾಸ್ತಿ ಇಂಥದ್ದೆಲ್ಲ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್, ರೆಡಿಮೇಟೇ ಹಾಕ್ಕೋತಾರೆ. ಕೆಲವೊಬ್ಬರು ಹೊಲಿಸಿ ಹಾಕ್ಕೋತಾರೆ ಫ್ರೆಂಡ್ಸು. ಭಾಳ ದಿನ ಆಗಿತ್ತು ಹೊಲ್ದಿರಲಿಲ್ಲ, ಅದು ಹೊಲ್ದಿನಿ, ಇದನ್ನು ತೋರಿಸ್ಬೇಕು ಅಂತೇಳಿ ತೋರಿಸ್ಲತ್ತೀನಿ ನೋಡಿರಿ ಫ್ರೆಂಡ್ಸ್. ಇದಕ್ಕೂ ನಾನು 250 ರೂಪಾಯಿ ತೊಗೊಂಡಿನಿ ಫ್ರೆಂಡ್ಸ, ಎರಡು ಲೆಹಂಗಕ್ಕೆ. ಸಾದಾ ಲೆಹಂಗಾ, ಏನು ಕಲಿ ಲೆಹಂಗಾ ಇಲ್ಲಲ್ಲ ಅಂಥೇಳಿ. ಇನ್ನು ಫ್ರೆಂಡ್ಸ ಎಲ್ಲ ಬ್ಲೌಸು ಡ್ರೆಸ್ಸು ಹೊಲಿಬೇಕು ಫ್ರೆಂಡ್ಸ್. ನಾನು ಅದು ಹೊಲ್ದಾದ್ಮ್ಯಾಗ ನಿಮ್ಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಬ್ಲೌಸು ಇವತ್ತು ನಾನು 2 ದಿನದಾಗ ರೆಡಿ ಮಾಡಿದ್ದು ಬ್ಲೌಸು. ಫ್ರೆಂಡ್ಸ, ನಾನು ನಿಮ್ಗೆ ಹೇಳಿದ್ದೆಲ್ಲ ಲಾಸ್ಟಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ ಅಂಥೇಳಿ. ಅದು ಟಿಪ್ಸು ಫ್ರೆಂಡ್ಸು ಏನಪ್ಪ ಅಂತಂದರೆ, ನಮ್ಮ ಹೆಣ್ಮಕ್ಳಿಗೆ ನಾವು ಜಾಸ್ತಿ ಫ್ರೆಂಡ್ಸ ನಾವು ಬಟ್ಟೆ ಸ್ಟಿಚಿಂಗ್ ಮಾಡೋದಾಗಲಿ, ಮನೆ ಕೆಲಸ, ರೊಟ್ಟಿ ಚಪಾತಿ ಇಂಥದ್ದು ಅಡುಗೆ ಮನ್ಯಾಗ ಭೀ ಜಾಸ್ತಿ ಕೂತು ಕೆಲಸ ಮಾಡೋದಾಗಲಿ ಫ್ರೆಂಡ್ಸು, ಆವಾಗ ನಮ್ಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗ್ತದೆ ಫ್ರೆಂಡ್ಸು. ಆ ಟೈಮಲ್ಲಿ ನಾವು ಒಂದು ಏನು ಟಿಪ್ಸು ಫಾಲೋ ಮಾಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸು. ಇದು ನಾವು ಏನಂತ ನಾವು ಟೈಲರಿಂಗ್ ಮಾಡೋರು ಇದ್ದೀವಿ ಅಂತಂದ್ರೆ ಅದು ನಮಗೂ ತುಂಬ ಯೂಸ್ ಆಗ್ತದೆ ಫ್ರೆಂಡ್ಸ್. ಯಾಕಂತಂದರೆ ಜಾಸ್ತಿ ಹೊತ್ತು ನಾವು ತೆಳಗ ಚಪ್ಪಲ್ ಹೊಡ್ಕೊಂಡು ಕುಂತು ಬಟ್ಟೆ ಕಟ್ ಮಾಡ್ತೀವಿ ಫ್ರೆಂಡ್ಸ. ಮತ್ತು ಟೇಬಲ್ ಮ್ಯಾಗ ನಿಂತು ನಾವು ಬ್ಲೌಸ್ ಕಟ್ ಮಾಡುವಾಗ ಅವಾಗೂ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಫ್ರೆಂಡ್ಸು. ಆ ಟೈಮಿಗೆ ಅದು ಆದಾಗ ಯಾವ ಥರ ನಾವು ಸಾಲ್ವ್ ಇದು ಮಾಡ್ಕೋಬೇಕು, ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕು ಅಂಥೇಳಿ ನಾನು ಹೇಳ್ತೀನಿ ಫ್ರೆಂಡ್ಸ. ನೋಡಿ, ಇವಾಗ ಜಾಸ್ತಿ ಹೊತ್ತು ಕುಂತಾಗ, ಈ ಕಾಲು ಮಡ್ಚ್ಕೊಂಡು ಕೂತಾಗ, ಈ ಕಾಲು ಮಡ್ಚ್ಕೊಂಡು ಕೂತಾಗ ಫ್ರೆಂಡ್ಸು ಏನಾಗ್ತದೆ, ಜುಮ್ ಏರಿರ್ತದೆ ಫ್ರೆಂಡ್ಸ್. ಜುಮ್ ಏರಿರ್ತದೆ ಕುಂತ್ರೆ ನಾವು ಏನು ಮಾಡಬೇಕು ಅಂತಂದ್ರೆ ಫ್ರೆಂಡ್ಸ, ಇದು ಕಾಲ, ಇದು ಬಲ್ಕಿನ ಕಾಲ ಜುಮ್ ಹಿಡಿದಾಗ ಏನು ಮಾಡಬೇಕು ಫ್ರೆಂಡ್ಸ್, ಹೇಳಕ್ಕೆ ಆಗಲ್ಲ ಅಂತಂದಾಗ ನಾವು ಏನು ಮಾಡಬೇಕು ಅಂತಂದ್ರೆ, ಇದು ಏನದಲ್ಲ ಫ್ರೆಂಡ್ಸ, ಜೋರಾಗಿ ಇದು ಕೈ ಏನಿರ್ತದಲ್ಲ, ಇದು ಅಂಗೈ ನಮ್ಮದು, ಈ ಬಲ್ಕಿನ ಕೈ, ಬಲ್ಕಿಂದು ಕಾಲ ಜುಮ್ ಹಿಡಿದಾಗ ಇದು ಎಡಕಿನ ಕೈ ಏನು ಮಾಡಬೇಕು ಫ್ರೆಂಡ್ಸ, ಈ ಥರ ಜೋರಾಗಿ ತಿಕ್ಕಬೇಕು ಫ್ರೆಂಡ್ಸ್. ಈ ಥರ ಜೋರು ಅಂತಂದ್ರೆ ಒಂದು 2 ನಿಮಿಷ ಆದರೂ ನಾವು ಈ ಥರ ಜೋರಾಗಿ ಇದು ಎಡಕಿನ ಕೈ, ಬಲ್ಕಿನ ಕಾಲು ಜುಮ್ ಹಿಡಿದಾಗ ಎಡಕಿನ ಕೈ ಈ ಥರ ಜೋರಾಗಿ ಒರೆಸ್ಬೇಕು ಫ್ರೆಂಡ್ಸ. ಈ ಥರ ಫ್ರೆಶ್ ಮಾಡಬೇಕು. ಇದು ನಡ್ಬರ್ಕಿರ್ಲಿ ಕೈ ಏನು ತೆಗ್ದಿರ್ತದಲ್ಲ ಅಲ್ಲಿ ಈ ಥರ ಜೋರಾಗಿ ತಿಕ್ಕಬೇಕು. ತಿಕ್ಕಿದಾಗ ಏನಾಗ್ತದೆ ಫ್ರೆಂಡ್ಸ, ಇಮಿಡಿಯೇಟ್ಲಿ ನಿಮ್ಗೆ 2 ನಿಮಿಷದಾಗ ಕಾಲೆಲ್ಲ ಹಗುರಾಗಿಬಿಡ್ತದೆ ಫ್ರೆಂಡ್ಸು. ಮತ್ತು ಈ ಕಡೆ ಎಡಕಿನ ಕಾಲು ಜುಮ್ ಏರಿದಾಗ ಇದು ಬಲ್ಕಿನ ಕೈ ಅಪೋಸಿಟ್ ಮಾಡಬೇಕು ಫ್ರೆಂಡ್ಸ್. ಈ ಕಾಲು ಜುಮ್ ಹಿಡಿದಾಗ, ಬಲ್ಕಿನ ಕಾಲು ಜುಮ್ ಹಿಡಿದಾಗ ಎಡಕಿನ ಕೈ ಒರೆಸ್ಬೇಕು. ಎಡಕಿನ ಕಾಲು ಜುಮ್ ಹಿಡಿದಾಗ ನಾವು ಇದು ಬಲ್ಕಿನ ಕೈ ಈ ಥರ ಒರೆಸ್ಬೇಕು ಫ್ರೆಂಡ್ಸು.
ಮತ್ತು ಕೈ ನಮ್ಗೆ ಈ ಥರ ಹೋಳು ಮಗ್ಲೆ ಮಕ್ಕೊಂದಾಗಲಿ ಏನೋ ಆಗಲಿ, ಇದು ಕೈ ಎಲ್ಲ ಜುಮ್ ಹಿಡಿದಾಗ ಏನು ಮಾಡಬೇಕು ಫ್ರೆಂಡ್ಸ, ಈ ಕೈ ಜುಮ್ ಹಿಡೀತಂದ್ರೆ ಇದು ರೈಟ್ ಕಾಲು ಏನಿರ್ತದಲ್ಲ, ಬಲ್ಕಿನ ಕೈ ಜುಮ್ ಹಿಡಿದಾಗ ಎಡಕಿಂದು ಅಂಗಲ ಜೋರಾಗಿ ಹಿಂಗೆ ತೆಗ್ಗಿರ್ತದಲ್ಲ ಅಂಗಲ, ಅಲ್ಲಿ ಜೋರಾಗಿ ತಿಕ್ಕಬೇಕು ಫ್ರೆಂಡ್ಸ್. ಆವಾಗ ಈ ಕೈ ಜುಮ್ಮೆಲ್ಲ ಬಿಟ್ಟು ಹಗುರಾಗ್ತದೆ ಫ್ರೆಂಡ್ಸು. ಮತ್ತು ನಮ್ಗೆ ಇದು ಎಡಕಿನ ಕೈ ಜುಮ್ ಏರಿದಾಗ ನಾವು ಬಲಕಿಂದ ಅಂಗಲ ಏನಿರ್ತದಲ್ಲ ಅದು ಅಂಗಲ ಜೋರಾಗಿ ತಿಕ್ಕಬೇಕು ಫ್ರೆಂಡ್ಸು. 1-2 ನಿಮಿಷ. ಆವಾಗ ಹಗುರಾಗ್ತದೆ ಫ್ರೆಂಡ್ಸು, ರಿಲ್ಯಾಕ್ಸ್ ಆಗ್ತದೆ. ನನ್ಗೆ ಯಾಕಂತಂದ್ರೆ ನನ್ಗೆ ಮನೆಯಾಗ ಬ್ಲೌಸ್ ಕಟ್ ಮಾಡೋದಾಗಲಿ, ಯಾವಾಗಾದರೂ ಅಡುಗೆ ಮನ್ಯಾಗ ಕೂತು ಕೆಲಸ ಮಾಡೋದಾಗಲಿ, ಏನೋ ಒಂದು ನಾವು ಮನೆ ಕೆಲಸ ಮಾಡುವಾಗ ಜಾಸ್ತಿ ಹೊತ್ತು ಕೂತು ಕೆಲಸ ಮಾಡಾಗ ಆ ಥರ ಜುಮ್ಮ ಏರಿದಾಗ ನಾನು ಇದೇ ಟಿಪ್ಸು ಫಾಲೋ ಮಾಡ್ತೀನಿ ಫ್ರೆಂಡ್ಸು. ನೋಡಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿ, ನಿಮ್ಗೆ ಯೂಸ್ಫುಲ್ ಅನ್ನಿಸ್ತು ಅಂತಂದರೆ ನನಗೆ ರಿಟರ್ನ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗೆ ಅನುಭವ ಹೆಂಗಾಗ್ಯದ ಅಂಥೇಳಿ ನಿಮ್ಗೆ ಯೂಸ್ಫುಲ್ ಅನ್ನಿಸ್ತು ಅಂತಂದ್ರೆ, ಒಳ್ಳೇದಾಗಿತ್ತು ಅಂತಂದ್ರೆ ನನಗೆ ಕಮೆಂಟ್ ಮಾಡಿ. ಇದು ಖಂಡಿತವಾಗ್ಲೂ ನಿಮ್ಗೆ 100% ಇದು ನಿಮ್ಗೆ ಏನಂತೀನಿ ಫ್ರೆಂಡ್ಸು, ಯೂಸ್ಫುಲ್ ಆಗ್ತದೆ ಇದು. ನಾನು ಅದಕ್ಕೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು, ಸುಮ್ಮನೆ ಏನು ಶೇರ್ ಮಾಡ್ಕೊಂಡಿಲ್ಲ. ಹಾಗಾಗಿ ಫ್ರೆಂಡ್ಸ, ಇಂಥದ್ದು ಒಂದು ವಿಡಿಯೋದಾಗ ಇಂಥದ್ದೇ ನಾನು ಯಾವುದಾದ್ರೂ ಒಂದು ಒಳ್ಳೆ ಟಿಪ್ಸ್ ಇತ್ತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಟ್ರೈ ಮಾಡ್ತೀನಿ ಶೇರ್ ಮಾಡ್ಕೊಳ್ಳೋದಕ್ಕೆ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ನಾನು ಎಷ್ಟೋ ತನಕ ನಿಮ್ಗೆ ನಾನು ಹೊಲ್ದಿರೋ ಬ್ಲೌಸ್ ಆಗಲಿ, ಮತ್ತು ನಾನು ಟಿಪ್ಸು ಹೇಳಿರೋದಾಗಲಿ ನಿಮ್ಗೆ ಏನೋ ಒಂಥರ ನಿಮ್ಗೆ ಯೂಸ್ಫುಲ್ ಅನಿಸಿತು ಅಂತಂದ್ರೆ ಫ್ರೆಂಡ್ಸು, ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿರಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟಿಗಾಗಿ ನಾನು ಕೈಲತ್ತೀನಿ ಫ್ರೆಂಡ್ಸ. ಯಾಕಂತಂದ್ರೆ ಹೊಸಬ್ರು ನನಗೆ ಅಷ್ಟು ಏನು ಗೊತ್ತಿಲ್ಲ, ಅದು ಯಾರಿಗೂ ಇದು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾರಿಗೂ ನಾನು ವಾಟ್ಸಪ್ ಹೇಳ್ತಿರ್ತಾರೆ, ವಾಟ್ಸಪ್ ಮೆಸೇಜ್ ಅದು ಹಾಕ್ರಿ, ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅದು ಅಂಥೇಳಿ. ನನಗೆ ಅಷ್ಟೇನು ಇದು ಇಲ್ಲ ಫ್ರೆಂಡ್ಸ, ಐಡಿಯಾ ಇಲ್ಲ. ನಾನು ಯಾರಿಗೂ ವಾಟ್ಸಪ್ ಅದು ಏನೂ ಮಾಡಿಲ್ಲ ಫ್ರೆಂಡ್ಸ ವಿಡಿಯೋನ. ನಂಗೆ ಅಷ್ಟು ಕಾಂಟ್ಯಾಕ್ಟ್ ನಂಬರ್ ಏನು ಅಷ್ಟು ಇದು ಇಲ್ಲ. ಹಾಗಾಗಿ ನಾನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ. ಯಾರೆಲ್ಲ ವಿಡಿಯೋ ನೋಡಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂಥೇಳಿ ಇನ್ನೊಂದು ಸಾರಿ ಕೇಳ್ಕೊತೀನಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ, ಇಷ್ಟೋ ತನಕ ನೀವು ಯಾರೆಲ್ಲ ವಿಡಿಯೋನ ನೋಡಿರಿ ಫಸ್ಟ್ ಹಿಡಿದು ಇಲ್ಲಿ ತನಕ ವಿಡಿಯೋನ ನೋಡಿರಿ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಯಾರೆಲ್ಲ ನೋಡಿರಿ ಇಷ್ಟೋ ತನಕ ವಿಡಿಯೋನ, ಮತ್ತು ಮುಂದೆ ನಾನು ಅಪ್ಲೋಡ್ ಇನ್ನು ಅಪ್ಲೋಡ್ ಮಾಡಿದ್ಮ್ಯಾಗ ಇನ್ನೂ ಜನ ಎಷ್ಟೆಲ್ಲ ಜನ ನೋಡ್ತೀರಿ, ನೋಡಿಲ್ಲ ಅವ್ರಿಗೆಲ್ಲರಿಗೆ ನೋಡಿರಿ ಅಂತ ಹೇಳಿ ಕೇಳ್ಕೊತೀನಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ಮುಂದೆ ಇಂಥದ್ದೊಂದು ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ. ಅಲ್ಲಿ ತನಕ ಬಾಯ್, ನಮಸ್ಕಾರ.